ನಾಲ್ಕು ಗಂಟೆ ಸ್ಕೂಲ್ ಎಷ್ಟೊತ್ತಿಗೆ ಬೆಲ್ಲು ಬಂದು ಹಿಂಗೆ ಟಣ್ ಟಣ್ ಅಂತ ಹೊಡೆಯೋದು ಅನ್ನೋದನ್ನು ಜ್ಞಾಪಕ ಮಾಡ್ಕೊಂಡು ಬಂದು ಆಟ ಆಡ್ತಾಯಿದ್ದವು. ಗೋಲಿ, ಬುಗುರಿ, ಮಾವಿನಕಾಯಿ ಕೀಳೋದು. ನನ್ನ ಅಕ್ಕಪಕ್ಕ ಕೂತ್ಕೊಂಡು ನಾನು ಕಾಪಿ ಮಾಡಿಬಿಟ್ಟು ಸುಮಾರು ಜನ ಪಾಸಾದವ್ರು ಇದ್ದಾರೆ ಇವತ್ತು. ಏ ಎಲ್ಲ ಶಾಲೆಯಲ್ಲಿ ಮೇಷ್ಟ್ರು ಏನಾರು ಕೂರ್ಸಿದ್ರೆ ಎಕ್ಸಾಮ್ಗೆ, ಏ ನಾನು ರೂಪೇಶ್ ಪಕ್ಕ ಕೂತ್ಕೋತೀನಿ, ನಾನು ರೂಪೇಶ್ ಪಕ್ಕ ಕೂತ್ಕೋತೀನಿ. ನಮ್ಮ ಕಾಲದಲ್ಲಿ ತರ್ಡ್ ಅಂಪೈರ್ ಏನು ಗೊತ್ತಾ, ನಮ್ಮ ಮೌನಾಣೆ ನಮ್ಮ ಅಪ್ಪನಾಣೆ, ನಿಮ್ಮ ಮೌನಾಣೆಗಳು ಔಟ್ ಆಗಿದೆ ಇಲ್ವಾ, ನಿಮ್ಮ ಅಪ್ಪನಾಣೆಗಳು ಔಟ್ ಆಗಿದೆ ಇಲ್ವಾ, ಈ ಥರ ನಾವು ಕ್ರಿಕೆಟ್ ಆಡ್ಕೊಂಡು ಬೆಳೆದವರು. ಅಂದ್ರೆ ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ದೆ. ಇದು ನಮ್ಮದೇ ಆದಂಥ ಒಂದು ಸ್ಕಿಟ್ ತಗೊಂಡು ಅಭಿನಯ ಮಾಡುವೆ, ಹಾಡುವೆ, ಮಿಮಿಕ್ರಿ ಮಾಡುವೆ, ಒಳ್ಳೆ ಕೂಳೆ ಇರ್ತೈತೆ ಅವಾಗ. ಹಾಗೆ ಖರ್ಚಿಗೆ ಅಂತ ದುಡ್ಡು ಕೊಟ್ಟರೆ ಬೆಳಿಗ್ಗೆ ನಮ್ಮ ಮಹಾರಾಜ ಕಾಲೇಜ್ ಅಪ್ಪ ಹಿಂದ್ಗಡೆ ಒಂದು ಕ್ಯಾಂಟೀನ್ ಇರ್ತಾಯಿತ್ತು. ಎಲ್ಲ ಅಲ್ಲಿ ಬಂದು ತಿಂಡಿ ತಿನ್ನೋದು, ದುಡ್ಡು ವೇಸ್ಟ್ ಮಾಡೋದು. ಒಂದು ಇಪ್ಪತ್ತು ದಿನಕ್ಕೆ ಆಗಷ್ಟು ದುಡ್ಡು ಕೊಟ್ಟರೆ ಮೂರು ದಿನಕ್ಕೆ ಖಾಲಿ ಮಾಡ್ಬಿಡ್ತಿದ್ದವು. ಹೋಗಿ ಫಿಲಮ್ ನೋಡೋದು. ಸಿನಿಮಾ ನಿರ್ದೇಶಕನಾಗಬೇಕು, ಒಬ್ಬ ಒಳ್ಳೆಯ ಹಾಡುಗಾರನಾಗಬೇಕು, ಸಿನಿಮಾ ಏನು ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅಂತ ಅನ್ನೋದು ಆಸೆ ಇತ್ತು ನನಗೆ.
ಸರ್ ನಮಸ್ತೆ,
ನಮಸ್ಕಾರ,
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಈಗ ನೀವು ಬಿಗ್ ಬಾಸ್ ರೂಪೇಶ್ ರಾಜಣ್ಣ ಅವರ ಅಥವಾ ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಅವರ?
ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣವರೇ. ಕನ್ನಡ ಪರ ಹೋರಾಟಗಾರನಾಗಿದ್ದಕ್ಕೇನೆ ನಾನು ಬಿಗ್ ಬಾಸ್ ಮನೆ ಒಳಗಡೆ ಬರೋಕ್ಕಾಗಿದ್ದು. ಆ ಬಿಗ್ ಬಾಸನ್ನು ಮರೆಯೋದಕ್ಕಾಗಲ್ಲ, ಜೊತೆಗೆ ನಮ್ಮ ಕನ್ನಡ ಪರ ಹೋರಾಟವನ್ನು ಮರೆಯೋದಕ್ಕಾಗಲ್ಲ. ಈ ಕ್ಷಣಕ್ಕೆ ನಾನು ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣವರೇ.
ಓಕೆ ಸರ್, ನಿಮ್ಮ ಬಾಲ್ಯದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ? ಅಂದರೆ ನೀವು ಯಾವ ಊರು, ಎಲ್ಲಿಯವರು?
ನಮ್ಮದು ಊರು ಬಂದು ಸತ್ಕೆಹುಂಡಿ ಅಂತ ಹೇಳಿ, ಎಚ್ ಡಿ ಕೋಟೆ ತಾಲೂಕು, ವನಸಿರಿ ನಾಡು, ಸ್ವಲ್ಪ ಹೆಚ್ಚು ಕಾಡು ಪ್ರದೇಶ ಇರ್ತಕ್ಕಂಥ ತಾಲೂಕು. ಆಮೇಲೆ ಇನ್ನೊಂದು ವಿಶೇಷ ಏನು ಅಂತಂದರೆ, ನಮ್ಮ ಎಚ್ ಡಿ ಕೋಟೆ ಬಗ್ಗೆ ಹೇಳಬೇಕು ಅಂತಂದರೆ, ಇಡೀ ಕರ್ನಾಟಕದಲ್ಲಿ ಅನ್ಕೋತೀನಿ ಅಥವಾ ಇಡೀ ಭಾರತದಲ್ಲಿ ಅಂತ ಅನ್ಕೋತೀನಿ, ಮೂರು ಡ್ಯಾಮ್ಗಳನ್ನು ಹೊಂದಿರತಕ್ಕಂಥ ಏಕೈಕ ತಾಲೂಕು ಎಚ್ ಡಿ ಕೋಟೆ. ಸೊ ಆ ಒಂದು ತಾಲೂಕಲ್ಲಿ ಹುಟ್ಟಿ ಬೆಳೆದಂಥವರು ರೂಪೇಶ್ ರಾಜಣ್ಣ.
ಸರ್, ನಿಮ್ಮ ಚಿಕ್ಕ ವಯಸ್ಸು ಏನಾದರೂ ಮೆಮೊರೀಸ್ ಬಗ್ಗೆ ಹೇಳ್ಬೋದಾ? Childhood memories.
Childhood memories ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಇದೆ. ನಾವೆಲ್ಲ ಅವಾಗ ಹೇಗಿತ್ತು ಅಂತಂದರೆ, ನಮ್ಮದೇ ಆದಂಥ ಒಂದು ಗೆಳೆಯರ ಗುಂಪು. ಅವಾಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಹಳೆ ಕಾಲ ತೊಂಬತ್ತರ ದಶಕ, ಎಂಬತ್ತೊಂಬತ್ತು ತೊಂಬತ್ತರ ದಶಕ ಅಂತಂದರೆ ಅವಾಗೆಲ್ಲ ಈ ರೀತಿ ಕಂಪ್ಯೂಟ್ರು, ಮೊಬೈಲು ಏನು ಇಲ್ಲದೆ ಇರ್ತಕ್ಕಂಥ, ಆಗ ನಮಗೆ ಸಿಟಿ ಜೀವನ ಅಂತಂದ್ರೇ ಗೊತ್ತಿರಲಿಲ್ಲ. ನಮಗೆ ಸಿಟಿ ಅಂತಂದ್ರೇ ಗೊತ್ತಿರಲಿಲ್ಲ. ನಮ್ಮ ಅಲ್ಲಿಂದ ಸ್ವಲ್ಪ ದೂರಕ್ಕೆ ಒಂದು ಎರಡು ಕಿಲೋಮೀಟರ್ ಅಂತರದಲ್ಲೇ ಅಂತರಸಂತೆ ಅಂತ ಹೇಳಿ ಒಂದು ಊರು, ಅದೇ ನಮಗೆ ಸಿಟಿ. ಅಲ್ಲಿ ಒಂದಷ್ಟು ಬಸ್ಗಳು ಹೋಗೋ ಬರೋ ಬಸ್ಗಳು ಬರೋವು, ಒಂದು ನಾಲ್ಕೈದು ಅಂಗಡಿಗಳು ಇರ್ತಾ ಇದ್ದವು. ಸೊ ನಮಗೆ ಸಿಟಿ ಅಂತಂದರೆ ಅದೇ. ನಾವು ಸ್ವಲ್ಪ ಒಂದು ಸ್ವಲ್ಪ ಬಾಲ್ಯದ ನೆನ್ಸ್ಕೊತೀನಿ ಅಂತಂದ್ರೆ, ಅವಾಗೆಲ್ಲ ನಾವೇನು ಮಾಡ್ತಾಯಿದ್ರು ಅಂದರೆ, ಆ ಬೆಳಿಗ್ಗೆ ಸ್ಕೂಲ್ಗೆ ಹೆಂಗಿದ್ರು ಹೊರಡಿವು. ಸ್ಕೂಲ್ಗೆ ಹೊರಟು ಶಾಲೆ ಮುಗಿಸ್ಕೊಂಡು ಬರೋ ಈ ಗ್ಯಾಪಲ್ಲಿ ನಮ್ಮ ಕೆಲಸ ಏನು ಅಂತಂದ್ರೆ, ಹೋಗ್ಬೇಕಾದ್ರೆ ಆ ಬೇಲ್ದ ಮರಗಳು ಅಂತಂತ ಹೇಳಿ, ಈಗ ನಿಮಗೆ ಕಾಣೋದೇ ಇಲ್ಲ ಬೇಲ್ದ ಮರಗಳು, ಕಲ್ಲು ಹೊಡ್ಕೊಂಡು ನಿಂತ್ಕೋತಾ ಇದ್ದೋ. ಜೊತೆಗೆ ಬಂದು ಅವಾಗ ಎಲ್ಚಿ ಹಣ್ಣು ಅಂತಂತ ಕರೀತಾರೆ, ನಮ್ಮ ಈ ಕಡೆ ಬೇರೆ ಏನೋ ಗೊತ್ತಿಲ್ಲ ನಮಗೆ, ಅದನ್ನೆಲ್ಲ ಓಡೋಗಿ ಆಯ್ಕೊ ಬರೋದಕ್ಕೆ. ಆಮೇಲೆ ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಸೇರ್ಕೊಂಡು ಹಗ್ಗ ಜಗ್ಗಾಟ ಆಡೋದು ಇನ್ನೊಂದು. ಆಮೇಲೆ ನಾವು ನಾಲ್ಕು ಗಂಟೆ ಸ್ಕೂಲ್ ಬಿಡ್ತು ಅಂತಂದ್ರೆ ಅವಾಗ ನಾವು ಮನೆಗೆ ಸ್ಕೂಲು ಯೂನಿಫಾರ್ಮ್ ಇರೋದು. ಅವಾಗ ಆ ಯೂನಿಫಾರ್ಮ್ ತೊಗೊಬಂದು ಬಿಚ್ಚ ಇಡ್ತಿರಲಿಲ್ಲ ನಾವು, ಹಾಕೊಂಡೇ ಬಂದು ಬ್ಯಾಗ್ ಮನೆಯಿಂದ ಬಂದು ಬ್ಯಾ ಮನೆ ಬ್ಯಾಗ್ ತೆಗೆದು ಮನೆ ಒಳಗೆ ಎಸ್ಬಿಟ್ಟು ಸೀದಾ ಹೋಗಿ ಬೋಲಿ ಗೋಲಿ ಬುಗುರಿ ಎಲ್ಲ ಆಡ್ಕೊಂಡು ಆ ರಾತ್ರಿ ಎಲ್ಲ ಮಳೆ ಊದಿರೋದು ಈ ಟೈಮ್, ಈ ಮೇ ಜೂನು ಈ ಸಂದರ್ಭದಲ್ಲಿ ಆವಾಗ ತಾನೇ ಶಾಲೆಗಳು ಪ್ರಾರಂಭ. ನಮಗೆ ಅದ್ರ ಬಗ್ಗೆ ಯೋಚನೆನೇ ಇರಲಿಲ್ಲ. ಹೋಗ್ತಾ ಇದ್ದ ನಾಲ್ಕು ಗಂಟೆ ಸ್ಕೂಲ್ ಎಷ್ಟೊತ್ತಿಗೆ ಬೆಲ್ಲು ಬಂದು ಹಿಂಗೆ ಟಣ್ ಟಣ್ ಅಂತ ಹೊಡೆಯೋದು ಅನ್ನೋದನ್ನ ಜ್ಞಾಪಕ ಮಾಡ್ಕೊಂಡು ಬಂದು ಆಟ ಆಡ್ತಾ ಇದ್ದವು. ಗೋಲಿ ಬುಗುರಿ ಮಾವಿನಕಾಯಿ ಕೀಳೋದು ಇವೆಲ್ಲ ಒಂಥರ ಸಖತ್ತು ಮೆಮೊರಿಗಳು. ಅದರಲ್ಲಿ ಒಂದು ತುಂಬ ಮೆಮೊರಿ ಏನು ಅಂತಂದರೆ, ಅವಾಗ ಬುಗುರಿ ಆಡ್ಬೇಕಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಈ ಬುಗುರಿಲಿ ಏನಾಗ್ತಾ ಇದೆ ಅಂತಂದ್ರೆ, ಮೊಳೆ ಹಾಕಿ ಬುಗುರಿನ ನಾವು ದಾರದಲ್ಲಿ ಸುತ್ತಿ ಹೊಡೆದಾಗ ಮಲಿಯೋದು ಅಂತ ಕರೀತಾರೆ. ಮಲಿ ಬುಗುರಿ ಮಲಿಯೋದು ಅಂತಂದ್ರೆ ನೀಟಾಗಿ ತಿರುಗುತ್ತೆ. ಆ ಮೊಳೆ ಚೆನ್ನಾಗಿಲ್ಲ ಅಂತಂದ್ರೆ ಆ ಬುಗುರಿ ಒಂಥರ ಡ್ಯಾನ್ಸ್ ಮಾಡುತ್ತೆ ಹಂಗೆ ಅನ್ಕೊಂಡು. ಆಗ ಏನ್ ಮಾಡ್ತಾ ಇದ್ವು ಅಂತಂದ್ರೆ ಆ ಮೊಳೆನ ಸರಿ ಮಾಡ್ಬೇಕು ಅಂದ್ರೆ ಅವಾಗ ಬುದ್ಧಿ ಇರ್ಲಿಲ್ಲ ನಮ್ಗೆ. ನಾನು ಇನ್ನೊಬ್ಬ ಶ್ಯಾಮ್ ಸುಂದರ ಅಂತ ಹೇಳಿ ಇಬ್ರುವೆ, ನಮ್ಮ ಚಿಕ್ಕಪ್ಪನ ಮಗನೇ ಆಗ್ಬೇಕು ಅವ್ರುವೆ. ನಾವೇನ್ ಮಾಡಿದ್ವು ಅಂದ್ರೆ ಊರಿಗೆ ಒಂದೇ ಒಂದು ಬೋರ್ವೆಲ್ ಇದ್ದಿದ್ದು ಅವಾಗ. ಆ ಬೋರ್ವೆಲ್ಲಲ್ಲಿ ಆ ನಮ್ಮ ಇಡೀ ಊರಿಗೆ ನೀರು ಬರ್ತಾ ಇದ್ದಿದ್ದೆ ಅದು ಒಂದೇ ಬೋರ್ವೆಲ್ಲು. ಒಂದ್ಸತಿ ಏನ್ ಮಾಡ್ದೆ, ಆ ಮೊಳೆನ ತೆಗೆಯೋದಕ್ಕೆ ಎಲ್ಲಾ ಕಡೆ ಪ್ರಯತ್ನ ಪಟ್ಟು ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಆ ನೀರ್ ಬರೋ ಜಾಗ ನಾನು ಐಡಿಯಾ ಕೊಟ್ಟಿದ್ದೆ ಅವ್ರಿಗೆ, ಮೊಳೆ ಹೊಡೆದ್ಬಿಡೋಣ ಕೆಳಗಡೆಯಿಂದ ಮೇಲೆ, ಇದು ಬುಗುರಿ ಹೊಡೆದ್ಬಿಟ್ಟು ಹಿಂಗೆ ಎಳೆದ್ರೆ ಬಂದ್ಬಿಡ್ತದೆ ಅಂತ ಹೇಳಿ. ಅವಾಗ ಹೋಗ್ಬಿಟ್ಟು ಗೊತ್ತಿಲ್ದಂಗೆ ಆ ಬುಗುರಿನ ದಪ್ಪ ಬುಗುರಿನ ಹಿಂಗೆ ಹೊಡೆದ್ಬಿಟ್ಟು ಇಡೀ ಊರಿಗೆ ನೀರ್ ಬ್ಲ್ಯಾಕ್ ಆಗೋಗಿತ್ತು. ಆವಾಗ ಎದ್ದು ಬಿದ್ದು ನಮಗೆ ಗೊತ್ತಾಗಿ ಓಡೋಗಿ ಆಮೇಲೆ ನಮ್ಮ ಊರವರೆಲ್ಲ ಸೇರ್ಕೊಂಡು ಕೆಳಗಡೆ ಬೆಂಕಿ ಎಲ್ಲ ಹಾಕಿ ಆ ಬುಗುರಿನೆಲ್ಲ ಸುಟ್ಟು ಆ ತೆಗೆದು ಆಚೆಗೆ ಆಮೇಲೆ ಪಾಪ ನೀರು ಬಂದಿದ್ದು. ಇದೊಂದು ಮೆಮೊರಿ ನನಗೆ ಇವತ್ತು ಒಂದ್ ಕಡೆ ನಗು ಬರುತ್ತೆ, ಇನ್ನೊಂದ್ ಕಡೆ ಇಷ್ಟೊಂದು ಪೆದ್ರಾಗಿದ್ವಾ ಅಂತ ಅನ್ನಿಸುತ್ತೆ ನನಗೆ.
ಓಕೆ ಸರ್, ನಿಮ್ಮದು ಗೌರ್ಮೆಂಟ್ ಸ್ಕೂಲಾ?
ಹೌದು, ಗೌರ್ಮೆಂಟ್ ಸ್ಕೂಲ್.
ಓಕೆ
ಗೌರ್ಮೆಂಟ್ ಸ್ಕೂಲ್ ಅಂತಂದ್ರೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನಮ್ಮ ತಾತವರೇ ಅವಾಗ ಸರ್ಕಾರದಿಂದ ಅನುಮತಿಯನ್ನ ತೆಗೆದುಕೊಂಡು ಆ ಗೌರ್ಮೆಂಟ್ ಸ್ಕೂಲ್ ಸುತ್ತ ಹೆಚ್ಚು ಕಮ್ಮಿ ಒಂದು ಏಳೆಂಟು ಹಳ್ಳಿಗಳಿಗೆ ಅವ್ರದೇ ಜಾಗ, ನಮ್ಮ ತಾತ ಅವ್ರದೇ ಜಾಗ ಕೊಟ್ಟು, ತ ಅವರೇ ಕೊಟ್ಟು ಜಾಗವನ್ನ ಒಂದು ಸರ್ಕಾರಿ ಶಾಲೆಯನ್ನು ಅವರೇ ನಿರ್ಮಾಣ ಮಾಡಿ ಸಂಪೂರ್ಣವಾಗಿ ಸರ್ಕಾರಿ ಶಾಲೆಯನ್ನ ಬಹಳ ಹೆಮ್ಮೆ ಇದೆ. ಇವತ್ತು ಇದೆ ಶಾಲೆ, ಇವತ್ತು ಗೌರ್ಮೆಂಟ್ ನಡೆಸ್ತಾ ಇದೆ. ಬಟ್ ಪ್ರಾ ಪ್ರಾರಂಭಿಕವಾಗಿ ನಮ್ಮ ತಾತವರೇ ಆ ಶಾಲೆಗೆ ಜಾಗ, ಇವತ್ತು ಅಲ್ಲಿ ಏನು ಆ ಶಾಲೆ ಜಾಗ ಇದೆ ನಮ್ಮ ತಾತವರೇ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅವರೇ ಆ ಸರ್ಕಾರಿ ಶಾಲೆಯನ್ನು ಮೊದಲು ಪ್ರಾರಂಭ ಮಾಡಿದ್ದು ಏಳೆಂಟು ಹಳ್ಳಿಗೆ ಉಪಯೋಗ ಆಗಲಿ ಅಂತ ಹೇಳಿ.
ಓಕೆ ಅಪ್ಪ ಅಮ್ಮ ಬಗ್ಗೆ ಹೇಳಿ ಸರ್.
ನಮ್ಮ ತಂದೆ ರಾಜಣ್ಣ ಅಂತ ಹೇಳಿ, ಅವ್ರಿಗೆ ಸ್ವಲ್ಪ ಕಣ್ಣು ಕಾಣಿಸ್ತಾ ಇರಲಿಲ್ಲ. ನಾನು ತುಂಬ ಚಿಕ್ಕವನಿದ್ದಾಗಲೇ ತೀರ್ಕೊಂಡ್ರು. ಇನ್ನೊಬ್ರು ಚಿನ್ನಮ್ಮ ಅಂತ ಹೇಳಿ, ನಾನು ಬಿಗ್ ಬಾಸ್ ಮನೆಗಳೇ ಮನೆ ಒಳಗಡೆ ಹೋದಾಗ ಅವ್ರದ್ದೊಂದು ವಿಡಿಯೋ ಇಂಟರ್ವ್ಯೂ ಮಾಡಿ ಯಾರೋ ಹಾಕಿದ್ರು, ನೀವು ನೋಡಿರ್ಬೋದು. ಅವರು ನಮ್ಮ ತಂದೆ ತಾಯಿ. ತಂದೆ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಮೇಲೆ ಪಾಪ ನಾವು ಮೂರು ಜನ ಮಕ್ಕಳು, ನಮ್ಮನ್ನು ಬಹಳ ಜವಾಬ್ದಾರಿಯಿಂದ ಸಾಕಿ ಇವತ್ತು ನಾವು ಒಂದೊಂದು ಹಂತದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಾವು ಇವತ್ತು ಬೆಳೆದು ನಿಂತಿದ್ದೀವಿ. ಅದಕ್ಕೆಲ್ಲ ಕಾರಣ ನಮ್ಮ ತಾಯಿಯವರು. ಸೊ ಅವ್ರನ್ನಂತೂ ಯಾವುದೇ ಕಾರಣಕ್ಕೂ ಮರೆಯೋದಕ್ಕಾಗಲ್ಲ.
ನಿಮ್ಮ ಬಾಂಡಿಂಗ್ ಹೆಂಗಿತ್ತು ಸರ್ ಅವ್ರ ಜೊತೆ, ಅಪ್ಪ ಅಮ್ಮ ಜೊತೆ?
ಅಪ್ಪನ ಜೊತೆ ಅಷ್ಟು ಬಾಂಡಿಂಗ್ ಬೆಳೆಯೋದಕ್ಕಿಂತ ಮುಂಚೆ ಪಾಪ ಅವ್ರು ಕಣ್ ಕಾಣಿಸ್ತಾ ಇರಲಿಲ್ಲ. ನಾನು ಅವಾಗ ಭಯ ಬೀಳ್ತಾ ಇದ್ದೆ ಪಾಪ ಅವ್ರು ಹೋಗೋದಕ್ಕೆ. ಈಗ ನಾವು ಅವಾಗ ಈಗ ಈ ದೀಪಾವಳಿನೋ ಇನ್ನೊಂದು ಏನಾರು ಹಬ್ಬ ಬಂತು ಅಂದರೆ ಪಾಪ ಅವರು ಬೀಡಿ ಸೇದಕ್ಕೆ ಅಂತ ಅವಾಗ ನಾಲ್ಕು ಅಣಿ ಒಂದು ಕಟ್ಟು ಬೀಡಿ, ಬೀಡಿ ಸೇದಬೇಕು ಅಂತ ಹೇಳಿ ನಾಲ್ಕು ಅಣಿ ಐವತ್ತು ಪೈಸೆ ಜೋಬಲ್ಲಿ ಇಟ್ಕೊಂಡಿರೋರು. ಅವಾಗ ಕಣ್ ಕಾಣಿಸ್ತಾ ಇರಲಿಲ್ಲ. ಯೂಶ್ವಲಿ ಅವಾಗ ನಾವು ತುಂಬ ಬಡ, ಸ್ವಲ್ಪ ಬಡವರೇ ಅಂತಂತಾನೆ ಅನ್ಕೋಬೇಕು ನಾವು. ಅವಾಗ ಅಷ್ಟು ಜೀವನ ಚೆನ್ನಾಗಿರಲಿಲ್ಲ ನಮ್ಮದು ಪ್ರಾರಂಭದ ದಿನಗಳು. ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಅವಾಗ ಹೋಗ್ಬಿಟ್ಟು ಅವ್ರಿಗೆ ಇಟ್ಕೊಂಡು ಹೇಳ್ದು, ನನಗೆ ದೀಪಾವಳಿ ಪಟಾಕಿಗೆ ದುಡ್ಡು ಕೊಡಪ್ಪ ಹಾಗೆ ಹೇಗೆ ಅಂತ ಹೇಳಿ ಕೇಳ್ತಾ ಇದ್ದಿದ್ದು. ಪಾಪ ಅವರು ಹಿಂಗೆ ತಡ್ಕಾಡಿ ನಾಲ್ಕಾಣಿ ಐವತ್ತು ಪೈಸೆನ ತೆಗೆದು ಹಿಂಗೆ ಅನ್ಕೊಂಡು ಕೊಡ್ತಾ ಇದ್ದಿದ್ದು ಇನ್ನೂ ನೆನಪು. ಅದನ್ನು ಹೋಗಿ ತಗೊಂಡು, ಅವಾಗ ನಾವು ಪಟಾಕಿ ತಗೋತಾ ಇರಲಿಲ್ಲ. ಆ ಬೆಲೂನು, ಈಗ ಮೊಟ್ಟೆ ಅಂತ ಕರಿತೀವಿ ನಮ್ಮ ಹಳ್ಳಿ ಕಡೆ ಅದನ್ನು. ಇಲ್ಲಿ ಮೊಟ್ಟೆ ಅಂತಂದ್ರೆ ಕೋಳಿ ಮೊಟ್ಟೆ, ನಮ್ಮ ಕಡೆ ಮೊಟ್ಟೆ ಅಥವಾ ಬೆಲೂನ್ ಅಂತಂದ್ರೆ ಹಿಂಗೆ ಊದೋದು. ಆ ಬೆಲೂನ್ ತಗೊಳ್ಳೋದು ಅಂದ್ರೆ ರಸ್ತೆ ಅದು ಊದ್ಕೊ ಬರೋದು. ಆಮೇಲೆ ಚಿರುಕುಳಿ ಪಟಾಕಿ ಅಂತ ಹೇಳಿ ಆ ಪಟಾಕಿನ ಅಂದರೆ ಕಲ್ಲಲ್ಲಿ ಹಾಕೊಂಡು ಜಜ್ಜೋದು. ಪಾಪ ಆ ನಾಲ್ಕಾಣಿ ಐವತ್ತು ಪೈಸೆಲ್ಲೇ ಅವ್ರು ಕೊಡ್ತಾ ಇದ್ದಂಥ ಅದರಲ್ಲಿ ಅದರಲ್ಲಿ ಒಂದು ನಾಲ್ಕು ಚಾಕ್ಲೇಟ್ ತಗೊಂಡು ಒಂದಷ್ಟು ಪಟಾಕಿ ತಗೊಂಡು ಈ ಥರದೊಂದಷ್ಟು ಅಷ್ಟು ಬಾಂಡಿಂಗು ಅವ್ರ ಜೊತೆ ಇಷ್ಟೇ. ಬಟ್ ನಮ್ಮ ತಾಯಿಯವ್ರಂತಂದ್ರು ತಾಯಿಯವ್ರನ್ನ ಬಿಟ್ಟೇ ಒಂದು ಕ್ಷಣ ಇರ್ತಾ ಇರಲಿಲ್ಲ ನಾನು. ನೀವು ನಂಬ್ತಿರೋ ಬಿಡ್ತಿರೋ, ಅವಾಗ ನಾನು ಶಾಲೆ ಮುಗಿಸಿ ನಾನು ಸ್ವಲ್ಪ ಹೆಚ್ಚುವರಿ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ನನಗೆ ಮೈಸೂರಿಗೆ ಹಾಕ್ತಾರೆ ನನಗೆ ಮಹಾರಾಜ ಕಾಲೇಜ್ಗೆ. ಅವಾಗ ನಾನು ನಾನು ನಮ್ಮ ತಾಯಿ ಬಿಟ್ಟು ಹೋಗ್ಬೇಕಲ್ಲ ಅಂತ ತಂದ್ಬಿಡದೆ ನಾನು ಅಳ್ತಾ ಇದ್ದೆ ನನ್ನ ಮನೇಲಿ. ನಾನು ಹೋಗಲ್ಲ, ನಾನು ಎಲ್ಲಿಗೂ ಓದೋಕ್ಕೆ, ನಾನು ಅವ್ರ ಡೈಲಿ ಅವ್ರ ಮಗ, ಯಾಕಂದರೆ ಇಲ್ಲಿ ಬಂದರೆ ಹಾಸ್ಟೆಲಲ್ಲಿ ಇರಬೇಕು, ಒಂದು ವಾರ ಹತ್ತು ಹದಿನೈದು ದಿನ ಬಿಟ್ಟು ನಾವು ಮನೆಗೆ ಹೋಗೋಕ್ಕಾಗಲ್ಲ. ಬಟ್ ನನಗೆ ಅಷ್ಟು ಅಟ್ಯಾಚ್ಮೆಂಟು. ಆಮೇಲೆ ಇನ್ನೊಂದು, ನಾ ಏನೇ ಆಗಲಿ ಅವ್ರನ್ನ ಒಂದು ನಿಮಿಷ ನಾನು ಕಾಣಲಿಲ್ಲ ಅಂದರೂ ಮನೇಲಿ ನನಗೆ ಅಷ್ಟು. ಆಮೇಲೆ ಅವರು ಹೊಲಕ್ಕೆ ಹೋದ್ರೂ ಇನ್ನೊಂದು ಎಲ್ಲೇ ಹೋದ್ರು ಪಾಪ ಜೊತೆಲಿ ಹೋಗ್ಬಿಡ್ತಾ ಇದ್ದೆ ನಾನು. ಅಷ್ಟು ನಮ್ಮ ತಾಯಿಯವ್ರ ಜೊತೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ನನಗೆ. ಆಮೇಲೆ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅಂತಂತೂ ನಾನು ಒಬ್ಬನೇ ಮಲಗಿಸಿರೋರು, ಒಬ್ಬನೇ ಮಲಗಿಸಿರೋರು. ಈಗ ನಿದ್ದೆ ಬಂದಿದೆ ಅಂತ ತಂದು ಮಲಗಿಸಿರೋರು. ಇದ್ದಕ್ಕಿದ್ದಾಗ ಎಚ್ಚರ ಆದಾಗ ಅವ್ರಿಲ್ಲ ಅಂತಂದ್ರೆ ಅಷ್ಟೊತ್ತಿನ ರಾತ್ರಿಲಿ ಹುಡ್ಕೊಂಡು ಹೋಗ್ತಿದ್ದೆ ನಮ್ಮ ತಾಯಿನ, ಎಲ್ಲಿ ಮಲಗಿದಾರೆ ಅಲ್ಲೋಗಿ ಜೊತೆಲಿ ಮಲ್ಕೊಳ್ಳೋಣ ಅಂತ. ಸೊ ಇಷ್ಟೊಂದು ಅಟ್ಯಾಚ್ಮೆಂಟ್ ಇವತ್ತು ಅಷ್ಟೇ, ಅವತ್ತು ಅಷ್ಟೇ. ಅವ್ರು ಇಲ್ಲದೆ ನಾವಿಲ್ಲ.
ಈ ರೀತಿ ಹೇಳ್ಬೋದು.
ಸರ್, ಚೆನ್ನಾಗಿ ಓದ್ತಿದ್ರ ನೀವು? ಸ್ಟಡೀಸಲ್ಲಿ ಹೇಗಿದ್ರಿ?
ಅಯ್ಯೋ ಸಿಕ್ಕಾಪಟ್ಟೆ ಸಖತ್ತು ನಂದು. ಅವಾಗ ನನ್ನ ಮ್ಯಾಥ್ಸಲ್ಲಿ ಹೈಯೆಸ್ಟು ನಂದು ಮ್ಯಾಥ್ಸು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ತಾಲೂಕಿಗೆ ಫಸ್ಟ್ ಅನಿಸುತ್ತೆ, ತಾಲೂಕಿಗೆ, ಹಾಂ ಹೌದು ತಾಲೂಕು. ಅವಾಗ ನನಗೆ ನಮ್ಮ ಟಿ ತಾಲೂಕಿಗೆ ಫಸ್ಟ್ ಏನೋ ನಾನು ಮರ್ತಿದ್ದೀನಿ ನಾನು, ಬಟ್ ಮ್ಯಾಥಮೆಟಿಕ್ ನನ್ನ ಫೇವ್ರೇಟ್ ಸಬ್ಜೆಕ್ಟು, ಸಿಕ್ಕಾಪಟ್ಟೆ ಫೇವ್ರೇಟ್ ಸಬ್ಜೆಕ್ಟು ನನಗೆ ಅವಾಗ. ನಾನು ಹೈಯೆಸ್ಟ್ ಮಾರ್ಕ್ಸ್ ತೆಗೆದೆ ಅಂತ ಹೇಳಿ ನಮ್ಮ ಟೀಚರ್ ಒಬ್ಬರು ಕೇಶವಮೂರ್ತಿ ಅಂತ ಹೇಳಿ, ಈಗ ಪ್ರೆಸೆಂಟ್ ಗುಂಡ್ಲುಪೇಟೆಯಲ್ಲಿದ್ದಾರೆ ಅವರು. ಅವರು ನನಗೆ ಅವಾಗ ಡಿಕ್ಷನರಿ ಕೊಡ್ತಾಯಿದ್ರು, ಕೊಟ್ಟಿದ್ರು ನನಗೆ. ಡಿಕ್ಷನರಿ ಅಂತಂದರೆ ಇಂಗ್ಲೀಷ್ ಪದಗಳು ಮತ್ತು ಕನ್ನಡ ಪದಗಳ ಅರ್ಥಗಳನ್ನ ತಿಳಿಸ್ತಕ್ಕಂಥದ್ದು ಒಂದು ಡಿಕ್ಷನರಿ ಅವಾಗಲೇ ಕೊಟ್ಟಿದ್ರು. ಆಮೇಲೆ ಎಸ್ ಎಸ್ ಎಲ್ ಸಿಯಲ್ಲೂ ಅಷ್ಟೇ ನಾನು ತುಂಬ ನನ್ನ ಮ್ಯಾಥಮೆಟಿಕ್ಸ್ ಸಿಕ್ಕಾಪಟ್ಟೆ ಇಷ್ಟವಾದಂಥ, ಎಷ್ಟೋ ಜನಕ್ಕೆ ಇವತ್ತು ತಲೆನೋವು ಅಂತಾರೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಅಂತಂದರೆ ಅಯ್ಯೋ ಆಗಲ್ಲ ಅಂತ ಹೇಳಿ. ಸ್ವಲ್ಪ ಲೆಕ್ಕದಲ್ಲಿ ನೀವು ನೋಡಿರ್ಬೋದು ಬಿಗ್ ಬಾಸ್ ಮನೇಲಿ ಏನೋ ಇದ್ರದ್ದು ಲಕ್ಸುರಿ ಬಜೆಟ್ ತಗೋಬೇಕಾದ್ರೆ ಎಲ್ಲ ಐದೈದು ನಿಮಿಷ ಆರಾರು ನಿಮಿಷ ತಗೊಂಡು ಹಾಳು ಮಾಡಿದ್ರೆ ವಿತಿನ್ ತರ್ಟಿ ತರ್ಟಿ ಫೈವ್ ಸೆಕೆಂಡ್ಸಲ್ಲಿ ಲೆಕ್ಕ ಕ್ಲೋಸ್ ಮಾಡಾಕ್ತಿದ್ದೆ ನಾನು. ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟು ತುಂಬ ಚೆನ್ನಾಗಿ ಓದ್ತಾ ಇದ್ದೆ ನಾನು. ಒಳ್ಳೆಯ ಸ್ಟೂಡೆಂಟು, ಚೆನ್ನಾಗಿ. ಆಮೇಲೆ ಎಲ್ಲರೂ ಕೂತ್ಕೊಂಡು ಲಬಲಬೋ ಅಂತ ಓದ್ತಾರಲ್ಲ, ಆ ಥರ ಎಲ್ಲ ಕೂತ್ಕೊಂಡು ಮನೆಯಲ್ಲಿ ಓದಿ ನಾವು ಎಕ್ಸಾಮ್ ಬರೆದವ್ರಲ್ಲ. ನಾವು ಶಾಲೆಯಲ್ಲಿ ಕೂತ್ಕೋಬೇಕಾದ್ರೇ ಮೇಷ್ಟ್ರು ಪಾಠ ಮಾಡಬೇಕಾದ್ರೆ ಸೂಕ್ಷ್ಮ ಗಮನಿಸ್ತಿದ್ದೆ ನಾನು, ಅವ್ರು ಏನು ಹೇಳ್ತಾವ್ರೆ ಯಾವುದಕ್ಕೆ ಏನು ಅಂತೇಳಿ ಅದನ್ನು ಅರ್ಥ ಮಾಡ್ಕೊತಿದ್ದೆ. ಆಮೇಲೆ ಮನಸ್ಸಲ್ಲೇ ಕೂತ್ಕೊಳ್ಳಿ, ಯಾವತ್ತೂ ಅಷ್ಟೇ ಓದಬೇಕಾದ್ರೆ ನಾವು ಏನು ಬಾಯಿ ಬಿಟ್ಟು ಜೋರ ಕಿರ್ಚು ಓದೋದ್ರಿಂದ ತಲೆಗೆ ಹೋಗೋದಿಲ್ಲ. ಆ ಅದು ಸಿಚುವೇಶನ್ ಅದು ಏನು ಅಂತ ಹೇಳಿ ಕು ಮನ್ಸಲ್ಲಿ ಕೂತ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಹತ್ತದು. ಆ ದೃಷ್ಟಿಯಿಂದ ಆ ಆ ರೀತಿ ಎಲ್ಲ ತೊಗೊಂಡ್ರೆ ನಾನು ತುಂಬ ಒಳ್ಳೆ ಚೆನ್ನಾಗಿ ಓದ್ತಾ ಇದ್ದೆ. ಇವತ್ತು ಅಷ್ಟೇ ನನಗೆ ಭಾಳ ಖುಷಿ ಪಡ್ತಾರೆ ನಮ್ಮ ಹುಡುಗರು. ಅವಾಗ ನನ್ನ ಸ್ಟೂಡೆಂಟ್ ಸಿಗ್ತಾ ಇದ್ದವರು ಎಷ್ಟೋ ಜನ ನನ್ನ ಅಕ್ಕಪಕ್ಕ ಕೂತ್ಕೊಂಡು ನಾನು ಕಾಪಿ ಮಾಡಿಬಿಟ್ಟು ಸುಮಾರು ಜನ ಪಾಸ್ ಆದವರು ಇದ್ದಾರೆ ಇವತ್ತು. ಏ ಎಲ್ಲ ಶಾಲೆಯಲ್ಲಿ ಮೇಷ್ಟ್ರು ಏನಾರು ಕೂರ್ಸಿದ್ರೆ ಎಕ್ಸಾಮ್ಗೆ, ಏ ನಾನು ರೂಪೇಶ್ ಪಕ್ಕ ಕೂತ್ಕೋತೀನಿ, ನಾನು ರೂಪೇಶ್ ಪಕ್ಕ ಕೂತ್ಕೋತೀನಿ, ರೂಪ ಅಂತ ಕರೆಯೋರು ನನ್ನನ್ನು, ರೂಪೇಶ್ ಅಲ್ಲ ರೂಪೇಶ್ ಈಗ. ಆಮೇಲೆ ನಮ್ಮ ಹುಡುಗರೆಲ್ಲ ರೂಪಿ ಅಂತ ಕರೆಯೋರು ನನ್ನನ್ನು. ಆಮೇಲೆ ಅಲ್ಲಿ ಇದ್ದಂಥ ಹುಡುಗರು ರೂಪ ರೂಪ ಅಂತ ಹೇಳೋರು, ರೂಪೇಶ್ ಅಂತ ನನ್ನ ಹೆಸರು, ರೂಪರವ. ನಾನು ಅವನ ಪಕ್ಕ ಕೂತ್ಕೋತೀನಿ, ಅವನ ಪಕ್ಕ ಕೂತ್ಕೋತೀನಿ ಅಂತಂತ ತುಂಬ ಜನ ಹೇಳಿದ್ರು. ಒಳ್ಳೆಯ ಸ್ಟೂಡೆಂಟ್, ಚೆನ್ನಾಗಿ ಓದ್ತಾ ಇದ್ದೆ.
ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಏನಾದರೂ ಇರ್ತಿದ್ರಾ? ಡ್ಯಾನ್ಸ್ ಅಥವಾ ಸ್ಪೋರ್ಟ್ಸ್?
ಕಲ್ಚರಲ್ ಆಗಿ ಹಾಂ ಖೋಖೋ ಆಡ್ತಾ ಇದ್ದೋ, ಕಬಡ್ಡಿ ಆಡ್ತಾ ಇದ್ದೋ, ಕ್ರಿಕೆಟ್ ಅಂತೂ ಹುಚ್ಚು. ಕ್ರಿಕೆಟ್ ಅಂದ್ರೆ ನಮ್ದೊಂದು ಹೊಸ ರೂಲ್ಸು, ಇಡೀ ಇಂಡಿಯಾದಲ್ಲೇ ಯಾರೂ ಮಾಡಿರಲಿಲ್ಲ, ನಾನು ಆ ಥರ ರೂಲ್ಸ್ ಮಾಡ್ಕೊಂಡಿದ್ದೆ. ನಾವು ಸ್ವಲ್ಪ ನಾನೇ ಚೆನ್ನಾಗಿ ಓದ್ತಾ ಇದ್ದೆ, ಚೆನ್ನಾಗಿ ಸ್ಕೂಲ್ ಮಾನಿಟ್ರ್ ಥರ ನಾನು. ಆಮೇಲೆ ನೀವು ನಂಬಲ್ಲ ಬಿಡಲ್ಲ, ಕೆಲವು ಸಂದರ್ಭದಲ್ಲಿ ಮೇಷ್ಟ್ರು ಬರದೇ ಇದ್ದಾಗ ಒಂದಷ್ಟು ಪಾಠವನ್ನು ನಾನು ಆ ಮಕ್ಕಳುಗಳಿಗೆ, ಅಂದ್ರೆ ನಾವು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇದ್ದಾಗ ನಾವು ಬಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆಲ್ಲ ಪಾಪ ಅವ್ರು ಅಷ್ಟು ನಂಬಿ ನಮ್ಮನ್ನು ಅವಾಗ ಏನಾದ್ರು ಹೇಳ್ಕೊಡ್ತಾ ಇರೋ, ನಾವು ಬರೋ ತನಕ ಇವರು ಮೇಷ್ಟ್ರು ಬಂದಿಲ್ಲ ಅಂತಂತ ಹೇಳೋರು. ಆ ಖೋಖೋ ಆಡಿವು, ಕಬಡ್ಡಿ ಆಡಿ. ಆಮೇಲೆ ನಮ್ದು ಏನು ರೂಲ್ಸು ಅಂತಂದ್ರೆ ಕ್ರಿಕೆಟ್ ಆಡ್ಬೇಕಾದ್ರೆ ಯೂಶ್ವಲಿ ಏನು ಕ್ರಿಕೆಟ್ ಆಡ್ಬೇಕಾದ್ರೆ ಅವಾಗ ಈ ಈ ಬ್ಯಾಟ್ಸ್ಮನ್ ಇಲ್ಲಿಂದ ಒಂದು ರನ್ ನೋಡಿದ್ರೆ ಆ ಕಡೆ ಬ್ಯಾಟ್ಸ್ಮನ್ ಬಂದು ಈ ಕಡೆ ಆಡಬೇಕು, ನಾವು ಆ ಕಡೆ ಹೋಗ್ಬೇಕು. ಹಾಂ, ಅದು ಹಂಗಿರ್ಲಿಲ್ಲ. ನಮ್ಮ ರೂಲ್ಸ್ ಹೆಂಗಿತ್ತು ಅಂದ್ರೆ ಹೊಡೆದ್ಬಿಟ್ಟು ಓಡೋದ್ರು ಪುನಃ ನಾನೇ ಬಂದು ಬ್ಯಾಟಿಂಗ್ ಆಡ್ಬೇಕು ಇಲ್ಲಿ, ನಾನು ಔಟ್ ಆಗೋ ತನಕ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಸಿಕ್ಕಾಪಟ್ಟೆ ಮೋಸ. ಈಗಿನ ಕಾಲದಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಏನಾದ್ರು ಔಟೋ not auto ಅಂತಂದ್ರೆ ನಾವೇನು ಮಾಡ್ತೀವಿ, ಥರ್ಡ್ ಅಂಪೈರ್ನ ಥರ್ಡ್ ಅಂಪೈರ್ಗೆ ಹೋಗ್ತಾರೆ. ನೀವು ನೋಡಿರ್ಬೋದು ಎಲ್ಲ I P L match, ಇನ್ನೊಂದು ಕ್ರಿಕೆಟ್ ಮ್ಯಾಚಲ್ಲಿ ನಡಿಬೇಕಾದ್ರೆ ಔಟೋ not auto ಗೊತ್ತಿಲ್ಲ ಅಂತಂದ್ರೆ ಥರ್ಡ್ ಅಂಪೈರ್ಗೆ ಹೋಗ್ತಾರೆ. ನಮ್ಮ ಕಾಲದಲ್ಲಿ ಥರ್ಡ್ ಅಂಪೈರ್ ಏನು ಗೊತ್ತಾ, ನಮ್ಮ ಮೌನಾಣೆ ನಮ್ಮ ಅಪ್ಪನಾಣೆ, ನಿಮ್ಮ ಮೌನಾಣೆಗಳು ಔಟ್ ಆಗಿದೆ ಇಲ್ವಾ, ನಿಮ್ಮ ಅಪ್ಪನಾಣೆಗಳು ಔಟ್ ಆಗಿದೆ ಇಲ್ವಾ, ಈ ಥರ ನಾವು ಕ್ರಿಕೆಟ್ ಆಡ್ಕೊಂಡು ಬೆಳೆದವರು. ಅಂದ್ರೆ ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ದೆ. ಆಮೇಲೆ ಹಾಡು ತುಂಬ ಚೆನ್ನಾಗಿ ಹಾಡ್ತಾ ಇದ್ದೆ. ನನಗೆ ಗುರು ದತ್ ಗುರುದತ್ ಮಾಸ್ಟ್ರು ಅಂತ ಅನ್ಸುತ್ತೆ, ಅವರೇ ಪಾಪ ಫಸ್ಟು ನನಗೆ ನೀನು ಚೆನ್ನಾಗಿ ಆಡ್ತೀಯ, ನೀನು ಸಂಗೀತಕ್ಕೆ ಸೇರ್ಕೊ ಅಂತ ಎಲ್ಲ ಹೇಳೋರು. ನಮ್ಗೆ ಏನು ಗೊತ್ತು ಸಂಗೀತ, ಹಾಡು ಇವೆಲ್ಲ ನಮ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ನಾನು ಹೇಳ್ತಾ ಇರೋದು ಇದು ನೈಂಟಿ ತ್ರೀ ನೈಂಟಿ ಟೂ ಆ ಸಂದರ್ಭದಲ್ಲಿ, ನೈಂಟಿ ಫೋರ್ ಆ ಸಂದರ್ಭದಲ್ಲಿ ಹೇಳೋರು. ಆಮೇಲೆ ತುಂಬ ಚೆನ್ನಾಗಿ ಅಭಿನಯಿಸುವೆ. ಆ ಸ್ಕೂಲ್ದು ಕಾರ್ಯಕ್ರಮ ಏನಾದ್ರು ಇದ್ದಾಗ ಒಂದು ನಮ್ಮದೇ ಆದಂಥ ಒಂದು ಸ್ಕಿಟ್ ತಗೊಂಡು ಅಭಿನಯ ಮಾಡುವೆ, ಹಾಡುವೆ, ಮಿಮಿಕ್ರಿ ಮಾಡುವೆ. ಒಳ್ಳೆ ಕೂಳೆ ಇರ್ತೈತೆ ಅವಾಗ, ಒಳ್ಳೆ ಮಜಾ ಇರ್ತೈತೆ ಅವಾಗ. ಇದೆಲ್ಲ ಒಂದು ಸ್ವಲ್ಪ ಇತ್ತು ನಮ್ಮ ಹತ್ರ, ಈಗಲೂ ಇದೆ. ಹ್ಞೂ
ಓಕೆ, ಕಾಲೇಜ್ ಡೇಸ್ ಬಗ್ಗೆ ಹೇಳಿ ಸರ್, ಯಾವ ಕಾಲೇಜು?
ನಮ್ಮದು Maharaja college, Mysuru Maharaja college P U ಓದಿದ್ದು. ಅದಾದಮೇಲೆ ಪಿ ಯು ಆದಮೇಲೆ ಸ್ವಲ್ಪ ಟೆಕ್ನಿಕಲ್ ಕೋರ್ಸ್ ಮಾಡೋಣ ಅಂತ ಹೇಳಿ I T I, Mysuru ರಸ್ತೆ ನಿಮ್ಗೆ ಗೊತ್ತಿರ್ಬೋದು, ಮೈಸೂರಲ್ಲಿರೋರು ಗೊತ್ತಿರ್ತದೆ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತ ಹೇಳಿ ಮೈಸೂರು ಬೆಂಗಳೂರು ರೋಡಲ್ಲಿ ಅಲ್ಲೇ ಬಲಗಡೆಗಿದೆ, ಅಲ್ಲಿ ಓದಿದ್ದು ನಾನು I T I college. ಅಲ್ಲೊಂದು ದೊಡ್ಡ ಇದು ಏನು ಅವೆಲ್ಲ ನೆನಪುಗಳು ಒಂಥರ ಬೇಜಾರಾಗುತ್ತೆ ನನಗೆ. ಜೊತೆ ಓದ್ದವ್ರು ಅದು ಏನಾದರೂ ಏನು ಕಥೆನೋ ಏನಾದರೂ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ, ಬಟ್ ಎಲ್ಲರೂ ಮದುವೆ ಅಂತೂ ಆಗಿರ್ತಾರೆ, ಅದಂತೂ ಗೊತ್ತು. ಇನ್ನು ಅದು ಬಿಟ್ಟು ಇನ್ನೇನೇನಾಗಿದ್ದಾರೋ ಗೊತ್ತಿಲ್ಲ. ಅಲ್ಲಿ ಓದಿದ್ದು ನಾನು I T P U C Maharaja. ನಮ್ದೆಲ್ಲ ಗ್ಯಾಂಗು ಸಿಕ್ಕಾಪಟ್ಟೆ ದೊಡ್ಡ ಗ್ಯಾಂಗು. ನಾವು ಹಾಸ್ಟೆಲಲ್ಲಿ ಇದ್ರೂ ಸಹ ಹಾಸ್ಟೆಲ್ ಊಟ ಮಾಡ್ತಿರಲಿಲ್ಲ ನಾವು. ಮನೆಗೆ ಖರ್ಚಿಗೆ ಅಂತ ದುಡ್ಡು ಕೊಟ್ಟರೆ ಬೆಳಿಗ್ಗೆ ನಮ್ಮ ಮಹಾರಾಜ ಕಾಲೇಜ್ ಅಪ್ಪ ಹಿಂದ್ಗಡೆ ಒಂದು ಕ್ಯಾಂಟೀನ್ ಇರ್ತಾಯಿತ್ತು, ಎಲ್ಲ ಅಲ್ಲಿ ಬಂದು ತಿಂಡಿ ತಿನ್ನೋದು, ದುಡ್ಡು ವೇಸ್ಟ್ ಮಾಡೋದು. ಒಂದು ಇಪ್ಪತ್ತು ದಿನಕ್ಕೆ ಆಗಷ್ಟು ದುಡ್ಡು ಕೊಟ್ಟರೆ ಮೂರು ದಿನಕ್ಕೆ ಖಾಲಿ ಮಾಡ್ಬಿಡ್ತಿದ್ದವು. ಹೋಗಿ ಫಿಲಮ್ ನೋಡೋದು, ಅಲ್ಲಿಂದ ಬಂದು ಏನೋ ಬೇಕ್ರಿ ಐಟಮ್ಗಳು ಇನ್ನೊಂದು, ಆಮೇಲೆ ಎಲ್ಲ ನಮ್ಮದೊಂದು ಆ ಬ್ಯಾಚು ನನ್ನ ಪ್ರಕಾರ ಇವತ್ತು ಕೇಳ್ಪಟ್ಟೆ ನನ್ನ ಜೊತೆ ಓದೋರು ಒಂದು ನಾಲ್ಕೈದು ಜನ ಎಲ್ಲ ಔಟ್ ಆಫ್ ಕಂಟ್ರಿಲಿದ್ದಾರೆ, ಒಂದು ಒಳ್ಳೊಳ್ಳೆ ಪೋಸ್ಟಲ್ಲಿ, ಇನ್ನೂ ಯಾರು ಒಳ್ಳೊಳ್ಳೆ ಹುದ್ದೆಲಿದ್ದಾರೆ ಅಂತ ಕೇಳ್ಪಟ್ಟು ಎಲ್ಲ ಕಾಲೇಜಲ್ಲಿದ್ದಾಗ ಕ್ರಿಕೆಟು ಒಂಥರ ಮಜವಾಗಿತ್ತು ಅವಾಗ ನಮ್ಮದು ಒಂಥರ ಕಾಲೇಜ್. ಎಲ್ಲ ಒಳ್ಳೆ ಖತರ್ನಾಕ್ ಫ್ರೆಂಡ್ಸ್ಗಳು. ಹ್ಞೂ
ಓಕೆ, ಅಪಾರ್ಟ್ ಫ್ರಮ್ ಸ್ಟಡೀಸ್ ಯಾವುದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು ಸರ್?
ನನಗೆ ವಿದ್ಯೆ ಬಿಟ್ಟು ಅವಾಗ ನನಗೆ ಇನ್ನೊಂದೇನು ಅಂದರೆ, ನಮ್ಮ ತಾಯಿ ಯಾವಾಗಲೂ ಹೇಳೋರು, ನೀನು ಡಿ ಸಿ ಆಗಬೇಕು, ಡಿ ಸಿ ಆಗು. ಆಮೇಲೆ ನಮ್ಮ ಅಣ್ಣನಿಗೂ ಡಿ ಸಿ ಆಗಬೇಕು, ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಭಾಳ ಇಷ್ಟ ನಮ್ಮ ಅಣ್ಣನಿಗೆ, ನನಗೆ. ಆಮೇಲೆ ಡಿ ಸಿ ಆಗಬೇಕು ಅಂತ ಇಷ್ಟ. ಆಮೇಲೆ ಪರ್ಸ್ನಲಿ ನನಗೂ ಇನ್ಸ್ಪೆಕ್ಟರ್ ಆಗಬೇಕು ಅಂತಂತ, ಅಂದರೆ ಸ್ವಲ್ಪ ಈ ಪೊಲೀಸ್ ಇಲಾಖೆಯಲ್ಲಿ ಇರಬೇಕು ಅಂತ ಅನ್ನೋದು ಭಾಳ ಇಂಟ್ರೆಸ್ಟ್ ಇತ್ತು. ಆಮೇಲಾಗಿ ಅದರದ ಹೊರತಾಗಿ ನಾನೊಬ್ಬ ಒಳ್ಳೆ ಕ್ರಿಕೆಟ್ ಪ್ಲೇಯರು, ಸಖತ್ತಾಗಿ ಕ್ರಿಕೆಟ್ ಆಡ್ತಾ ಇದ್ದೆ ನಾನು. ಅದು ನನ್ನ ಜೊತೆಲಿರೋರು ಗೊತ್ತು ನನಗೆ, ಎಷ್ಟು ಚೆನ್ನಾಗಿ ವಿತ್ ಬೌಲಿಂಗ್ ಆಗಿರ್ಬೋದು, ಈವನ್ ಸ್ಟಿಲ್ ಟುಡೇ ಇವತ್ತು ಅಷ್ಟೇ ನಾನು ನಾನು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತೀನಿ. ಅಂದರೆ ಈಗ ಒಂದು ಸ್ವಲ್ಪ ವಯಸ್ಸಾದ್ರಿಂದ ನಾಲ್ಕು ರನ್ ಎರಡು ರನ್ ಬರೋ ಜಾಗದಲ್ಲಿ ಒಂದು ಮೂರು ರನ್ ಕೊಡ್ಬೋದೇನೋ ಓಡೋಕೆ ಆಗದೇನೆ ಇರೋದ್ರಿಂದ. ಬಟ್ ಕ್ರಿಕೆಟ್ ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ಇತ್ತು, ಕ್ರಿಕೆಟ್ ಆಡಬೇಕು, ಜೊತೆಗೆ ಬಂದು ಸಿನಿಮಾ ನಿರ್ದೇಶಕನಾಗಬೇಕು, ಒಬ್ಬ ಒಳ್ಳೆಯ ಹಾಡುಗಾರನಾಗಬೇಕು, ಸಿನಿಮಾ ಏನು ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅಂತ ಅನ್ನೋದು ಆಸೆ ಇತ್ತು ನನಗೆ. ಆ್ಯಕ್ಚುಲಿ ಈಗಲೂ ಇದೆ ಅದು.
ಓಕೆ, ಎಜುಕೇಷನ್ ಮುಗಿಸಿದ ಮೇಲೆ ಏನು ಮಾಡಿದ್ವಿ ಸರ್? ಅಂದರೆ ವರ್ಕ್?
ಎಜುಕೇಷನ್ನು ಏನಾಯಿತು ಅಂತಂದ್ರೆ P U C I T I ಆದಮೇಲೆ ಸ್ವಲ್ಪ ನನಗೆ ಈ ಹಾಡು, ಈ ಸ್ವಲ್ಪ ಕಲೆ ಬಗ್ಗೆ ಹೆಚ್ಚು ಆಸಕ್ತಿ ಬೆಳೀತಾ ಹೋಯಿತು ನನಗೆ. ಸ್ವಲ್ಪ ಆ ಫೀಲ್ಡಲ್ಲಿ ಏನಾದರೂ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿ ಸ್ವಲ್ಪ ಆಸಕ್ತಿ ಬೆಳೀತಾ ಹೋದಾಗ ಏನಾಯ್ತು ಅಂತಂದರೆ, ಆ ಟೈಮಲ್ಲಿ ಒಂದಷ್ಟು ಆರ್ಕೆಸ್ಟ್ರಾ ಟೀಮ್ಗಳ ಜೊತೆ ಆರ್ಕೆಸ್ಟ್ರಾ ಟೀಮ್ಗಳ ಜೊತೆ ಸೇರಿಕೊಂಡೆ ನಾನು. ಮೈಸೂರಲ್ಲಿ ಹೋಗೋದು, ಅವ್ರ ಜೊತೆ ಆರ್ಕೆಸ್ಟ್ರಾ ಆಡೋದು, ಸ್ಟೇಜ್ ಮೇಲೆ ಆ ಜನರ ಚಪ್ಪಾಳೆ, ಆ ಇದು ಅವರೆಲ್ಲ ಬಂದು ಲಾಸ್ಟಲ್ಲಿ ಎಲ್ಲ ಒಂಥರ ಏನೋ ಒಂಥರ ನಮ್ಗೆ ಆ ಕಲೆ ಇದರಲ್ಲೇ ಹೋಗ್ಬಿಡೋಣ ಅಂತ ತನ್ನ ಥರ ಒಂದು ಆಸಕ್ತಿ ಬೆಳೀತು. ತುಂಬ ಚೆನ್ನಾಗಿ ಆಡ್ತಾ ಇದ್ದೆ ಸ್ಟೇಜ್ ಮೇಲೆ. ಆಮೇಲೆ ಆ್ಯಂಕರ್ ಆ್ಯಂಕರಿಂಗ್ ಮಾಡ್ತಾ ಇದ್ದೆ, ನಿರೂಪಣೆ ಮಾಡ್ತಾ ಇದ್ದೆ. ಇವಾಗ ಇವೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಯಾರೋ ಅಲ್ಲಿದ್ದಂಥವ್ರು ಒಬ್ಬರು, ಇಲ್ಲ ನೀನು ತುಂಬ ಒಳ್ಳೆ ಕಲೆ ಇದೆ ಕಣ, ನೀನು ನೀನು ಇಲ್ಲಿ ವೇಸ್ಟ್ ಮಾಡಬೇಡ, ನೀನು ಬೆಂಗಳೂರಿಗೆ ಹೋಗು ಹೇಳ್ತೀನಿ ನಾನು, ನೀನು ಬೆಂಗಳೂರಿಗೆ ಹೋಗಿ ಸ್ವಲ್ಪ ಅಲ್ಲಿ ಎಫರ್ಟ್ ಹಾಕಿದ್ರೆ ಖಂಡಿತವಾಗ್ಲೂ ನೀನೇನೋ ಒಂದು ಆಗ್ಬೋದು ಅಂತಂತ ಹೇಳಿದಾಗ ನನಗೆ ಅಲ್ಲಿಂದ ಬೆಂಗಳೂರಿಗೆ ಬಂದು ಆ ಒಬ್ಬರು ಸಿನಿಮಾ ನಿರ್ದೇಶಕರು ರವೀಂದ್ರ ಅನ್ಕೋತೀನಿ ನಾನು, ಅವ್ರ ಹತ್ರ ಕೆಲಸ ಮಾಡಿದೆ. ಅವರು ಪ್ರೇಮ್ ಅವ್ರ ಹತ್ರ ಇದ್ದರು, ಜೋಗಿ ಪ್ರೇಮ್ ಅವ್ರ ಹತ್ರ ಇದ್ದರು, ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೆ ಒಂದಷ್ಟು ತಿಂಗಳು. ಈ ರೀತಿ ಸಿನಿಮಾ ನಿರ್ದೇಶಕನಾಗಬೇಕು ಅಥವಾ ಸಿನಿಮಾ ಅಂದರೆ ಆ್ಯಕ್ಟರ್ನದಕ್ಕಿಂತ ಒಬ್ಬ ಒಳ್ಳೆ ನಿರ್ದೇಶಕನಾಗಬೇಕು ಅಂತ ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. ಈ ಇದು ನನ್ನ ಸ್ಟೋರಿ ಆ ವಿಚಾರದಲ್ಲಿ.
ಓಕೆ, ಏನಾಯಿತು ಸರ್? ಅಂದರೆ ಅದು ಕಂಟಿನ್ಯೂ ಆಯ್ತಾ ನಿಮ್ಮದು ಇಂಟ್ರೆಸ್ಟು?
ಅಲ್ಲಿಂದ ಆರ್ಕೆಸ್ಟ್ರಾ ಎಲ್ಲ ಮುಗೀತು, ಬಂದೆ, ಬಂದು ವರ್ಕ್ ಮಾಡಿದೆ. ಇಲ್ಲ ಅಂತ ಹೇಳಲ್ಲ ನಾನು, ಒಂದು ಎರಡು ಮೂರು ವರ್ಷ ನಾನು ಅದಕ್ಕೋಸ್ಕರ ವರ್ಕ್ ಮಾಡಿದೆ. ವರ್ಕ್ ಮಾಡ್ತಾ ಮಾಡ್ತಾ ಏನಾಯಿತು ಅಂತಂದರೆ ಸ್ವಲ್ಪ ನನಗೇನಾಯ್ತು ಅಂದರೆ ಈ ಕಡೆ ಮನೆ ಜವಾಬ್ದಾರಿ ಒತ್ತಡಗಳು ಜಾಸ್ತಿ ಆಯಿತು ನನಗೆ ಮನೆ ಕಡೆಯಿಂದ. ನೀನೇನೂ ಮಾಡ್ತಾ ಇಲ್ಲ, ಯಾಕಂದರೆ ನಿಮ್ಗೆ ಗೊತ್ತು ಸಿನಿಮಾ ಫೀಲ್ಡ್ ಹೇಗೆ ಅಂತಂದರೆ ಅದು ದಿಢೀರಂತ ಇವತ್ತು ನೀವು ಹೋಗಿ ಕೂತ್ಕೊಂಡು ಎಲ್ಲ ಕಲ್ತ್ಕೊಂಡು ನಾಳೆ ಬೆಳಿಗ್ಗೆ ನೀವು ನಿರ್ದೇಶಕನಾಗಂಥದ್ದಲ್ಲ ಅದು. ಅದು ಭಾಳ ಎಫರ್ಟ್ ಇದೆ. ಆಮೇಲೆ ಇನ್ನೊಂದೇನು ಅಂದರೆ ಇಲ್ಲಿ ಬಂದು ಕಲ್ತಾಗೋದು ಬೇರೆ, ಬಟ್ ನನಗೊಂದು ಸ್ವಲ್ಪ ಐಡಿಯಾ ಇತ್ತು, ಈ ಈ ಥರ ಮಾಡ್ಬೋದು ಹಿಂಗೆ ಅಂತ. ನನಗೆ ನಾವು ಯಾವುದೊಂದು ಫಿಲಮ್ ನೋಡಿದ್ರೆ ಅಥವಾ ಯಾವುದೇ ಒಂದು ನೀವು ಧಾರಾವಾಹಿನೋ ಇನ್ನೊಂದು ಒಂದು ಶಾರ್ಟ್ ಫಿಲಮ್ ನೋಡಿದ್ರೆ ಎಲ್ಲರೂ ಕಥೆನ ನೋಡ್ತಾ ಇದ್ರು. ಬಟ್ ನಾನು ಹೆಂಗೆ ಅಂತಂದ್ರೆ ಸ್ವಲ್ಪ ಆ ಟೈಮಲ್ಲೇ ಅಂದರೆ ಈ ಶಾರ್ಟ್ನ ಹೆಂಗಿಟ್ಟಿದ್ದಾರೆ, ಇದನ್ನ ಯಾವ ಯಾವ ರೀತಿ ಕಂಪೋಸ್ ಮಾಡಿದ್ದಾರೆ, ಸೊ ಈ ಫ್ರೇಮು ಸ್ವಲ್ಪ ಕ್ಲೋಸ್ ಅಪ್ಪಲ್ಲಿ ಇಡ್ಬೋದಿತ್ತಾ ಅಥವಾ ಇನ್ನೂ ಹಿಂದಕ್ಕೆ ಇಡ್ಬೋದಿತ್ತಾ, ಅಥವಾ ಈ ಇಲ್ಲಿ ಈ ಕ್ಯಾರೆಕ್ಟರ್ ಇಲ್ಲಿಂದ ಬರೋ ಬದಲು ಈ ಕಡೆಯಿಂದ ಬಂದಿದ್ರೆ ಅದು ಇನ್ನೂ ಚೆನ್ನಾಗಿ ರೀಚ್ ಆಗ್ತಾ ಇತ್ತ ಜನರಿಗೆ, ಮತ್ತು ಈ ಸಿಚುವೇಶನ್ ಇನ್ನೂ ಈ ರೀತಿ ಮಾಡಿ ಅಂದರೆ ನಾನು ಸ್ವಲ್ಪ ಟೆಕ್ನಿಕಲಿ ಯೋಚನೆ ಮಾಡ್ತಾ ಇದ್ದೆ ಆ ಟೈಮಲ್ಲೇ. ನಾವು ಹೋಗಿ ಒಂದು ಫಿಲಮಲ್ಲಿ ಕೂತ್ಕೊಂಡ್ರೆ ಎಲ್ಲರೂ ಕರೆಕ್ಟು, ಫಿಲಮು ತುಂಬ ಚೆನ್ನಾಗಿರ್ತದೆ, ಬಟ್ ಮೇಲಾಗಿ ನಾನು ಟೆಕ್ನಿಕಲಾಗಿ ಯೋಚನೆ ಮಾಡ್ತಾ ಇದ್ದೆ, ಓ ಇದು ಹಿಂಗೆ ಮಾಡ್ಬೋದು, ಇದು ಹಿಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತಾ, ಆಮೇಲೆ ಇಲ್ಲಿ ಈ ರೀತಿ ಮಾಡಿದರೆ ಅಂದರೆ ಆ ರೀತಿ ಸ್ವಲ್ಪ ಕಲ್ಪನೆ. ಬಟ್ ಈಗ ಏನಾಗಿದೆ ಅಂತಂದ್ರೆ ಸಿನಿಮಾ ಇಂಡಸ್ಟ್ರಿ ನಾವು ದಿಢೀರಂತ ಆಗಲ್ಲ, ಒಂದು ಎರಡು ಮೂರು ವರ್ಷ ಸಮಯ ಹಿಡಿತದೆ, ನಾಲ್ಕೈದು ವರ್ಷ ತುಂಬ ಕಲಿಬೇಕು ಅದರಲ್ಲಿ. ನಾವು ಎಷ್ಟೇ ನಮಗೆ ಸ್ವಲ್ಪ ಹುಟ್ಟತಾನೆ ಒಂದು ಸ್ವಲ್ಪ ಟ್ಯಾಲೆಂಟ್ ಅನ್ನೋದಿದ್ರು ಆ ಸಂಬಂಧ ಕಲೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ನಾವು ಕಲೀಲೇಬೇಕಾಗತ್ತೆ. ಸೊ ಆ ಟೈಮಲ್ಲಿ ತುಂಬ ಲೇಟ್ ಆದಾಗ ಮನೆಯಿಂದ ಪ್ರೆಷರ್ ಜಾಸ್ತಿ ಆಯ್ತಾಯ್ತು. ಏ ನೀನೇನೂ ಮಾಡ್ತಾ ಇಲ್ಲ, ಎಲ್ಲ ಊರಲ್ಲೆಲ್ಲ ಬೈತಾ ಇದ್ದಾರೆ, ನೀನು ಪೋಲಿ ತಿರುಗ್ತಾ ಇದೀಯಂತೆ, ನೀನೇನೂ ಮಾಡ್ತಾ ಇಲ್ಲ ಅಂತೆ, ಅಷ್ಟು ಚೆನ್ನಾಗಿ ಓದ್ತಾ ಇದ್ದವನು ನೀನು ಓದ್ಕೊಂಡು ಏನೋ ಒಂದು ಆಗೋದ್ಬಿಟ್ಟು ಇದು ಯಾವ ವಿಷಯ, ಇದೇನಿದು, ಈ ಥರದ್ದೆಲ್ಲ ಗಲಿಬಿಲಿ ಸ್ಟಾರ್ಟಾಗಿ ಏನು ಮಾಡಿದೆ, ಅಲ್ಲಿಂದ ನಾನು ವಾಪಸ್ ಬೆಂಗಳೂರಿಂದ ಮೈಸೂರಿಗೆ ಬಂದ್ಬಿಡ್ತೀನಿ. ನಾನು ಮೈಸೂರಿಗೆ ಬಂದು ಅಲ್ಲೊಂದು ಒಂದು ವರ್ಷ ಎರಡು ವರ್ಷ ಮಾರ್ಕೆಟಿಂಗ್ ಮಾಡ್ತೀನಿ ನಾನು. ಮನೆ ಮನೆಗೂ ನೀವು ನಂಬಲ್ಲ ಬಿಡಲ್ಲ, ಕರ್ನಾಟಕದ ಅಷ್ಟೂ ಜಿಲ್ಲೆಗಳನ್ನ ಸುತ್ತಿದ್ದೀನಿ ನಾನು. ಉಡುಪಿ, ಮಂಗಳೂರು, ಅಲ್ಲಿಂದ ಬಂದು ಚಿಕ್ಕಮಗಳೂರು. ಆ ಟೈಮಲ್ಲೇ ನನ್ನ ಪ್ರಕಾರ ಇದು ನಾನು ಹೇಳ್ತಾ ಇರೋದು ಎರಡು ಸಾವಿರದ ನಾಲ್ಕು ಐದು ಅನ್ಕೋತೀನಿ, ನನಗೆ ಗೊತ್ತಿಲ್ಲ ನನಗೆ. ಹಾಂ ನಾಲ್ಕು ಐದು ಮೂರು, ಹಾಂ ನಾಲ್ಕು ಐದು ಅನ್ಕೋತೀನಿ ನಾನು, ನಾಲ್ಕು ಐದು, ಹಾಂ ಐದು ಆರು ಒಂದು ಆ ಸಂದರ್ಭ ನಾನು. ಆವಾಗ ನಾವು ಹೋಗಿ marketing door to door brush, pen, ಆಮೇಲೆ ಬಂದು ಈ ಗ್ಯಾಸ್ ಪೈಪ್ಗಳು ಮನೆ ಮನೆಗೆ ಹೋಗಿ ಹೋಗಿ ಮಾರಿದ್ದೋ ಮಾರ್ತಾಯಿದ್ದೋ. ಇಲ್ಲಿಂದ ಒಂದು ಲಾಡ್ಜಲ್ಲಿ ಉಳ್ಕೊಳ್ಳೋದು ನಾವು, ಶ್ರೀಧರ ಅಂತ ಹೇಳಿ ನಾವು ಒಂದು ನಾಲ್ಕೈದು ಜನ ಹುಡುಗರುಗಳು ಹೋಗಿ ಮ ಹೋಲ್ಸೇಲಲ್ಲಿ ತೊಗೊಬರೋದು, ಡೋರ್ ಟು ಡೋರ್ ಹತ್ತು ರೂಪಾಯಿ ಬ್ರಷ್ ಮಾರ್ತಾಯಿದ್ದೋ ನಾವು. ಹತ್ತು ರೂಪಾಯಿ ಬ್ರಷ್ ಮಾಡಿದ್ರೆ ನಮ್ಗೆ ಮೂರು ರೂಪಾಯಿ ಸಿಗೋದು ಒಂದು ಬ್ರಷಲ್ಲಿ. ಸೊ ಆ ದುಡ್ಡನ್ನ ಅಲ್ಲಿಗೆ ಹೋಗಿ ಅದೊಂದು ಒಂದು ವರ್ಷ, ಒಂದೊಂದುವರೆ ವರ್ಷ, ಎರಡು ವರ್ಷ ಅದನ್ನು ಮಾಡ್ದು. ಅದಾದ ಮೇಲೇನೂ ಇಲ್ಲ ಇದು ಯಾಕೋ ಲೈಫ್ ಇದು ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಂತಂತ ಹೇಳಿ ನಾವು ಅಲ್ಲಿಂದ ವಾಪಸ್ ಮತ್ತೆ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದಮೇಲೆ ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಡಿಸಿಷನ್ ತೊಗೊಂಡು ನಿಂತ್ಕೊಂಡಿದ್ದು. ಇವತ್ತು ಈ ರೀತಿ ನೋಡ್ತಾ ಇದ್ದೇವೆ.
ಓಕೆ ಸರ್, ಯಾವಾಗಿಂದ ಈ ಕನ್ನಡ ಪರ ಹೋರಾಟ ಅಥವಾ ಈ ಕನ್ನಡ ಸೇವೆ ಅಂದರೆ ಏನಕ್ಕೆ ಸರ್ ಈ ಸ್ಟಾರ್ಟ್ ಮಾಡಿದ್ದು?
ಅಂದರೆ ನಿಮಗೆ ಗೊತ್ತಲ್ಲ, ಬೆಂಗಳೂರಲ್ಲಿ ನಾವು ಇಲ್ಲಿ ಬಂದಾಗ ಏನಾಗುತ್ತೆ ಅಂತಂದರೆ, ಈಗ ಎಲ್ಲೋ ಇವತ್ತು ಸಹ ಕನ್ನಡ ಪರ ಹೋರಾಟಗಾರರನ್ನ ಅಣಕಿಸ್ತಕ್ಕಂಥ ಒಂದಷ್ಟು ಜನರಿದ್ದಾರೆ. ಕನ್ನಡ ಹೋರಾಟದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥವ್ರು ಒಂದಷ್ಟು ಜನ, ಹೋರಾಟಗಾರರ ಬಗ್ಗೆ ಮಾತಾಡ್ತಕ್ಕಂಥವ್ರು ಒಂದಷ್ಟು ಜನರಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆಲ್ರಿಗೂ ಅನುಭವ ಆಗಬೇಕು ಅಂತಂದರೆ ಒಂದು ಸಲ ಬೆಂಗಳೂರಿಗೆ ಬನ್ನಿ. ಬೆಂಗಳೂರಿಗೆ ಬಂದು ಯಾವ್ದಾದ್ರು ಒಂದು ಎಮ್ ಎನ್ ಸಿ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಒಂದು ತಿಂಗಳು ಎರಡು ತಿಂಗಳು, ಇಲ್ಲ ಯಾವ್ದಾದ್ರು ಒಂದು ಮಾಲ್ಗೆ ಹೋಗಿ ಅಥವಾ ಇನ್ನೆಲ್ಲಾರು ಒಂದು ಕಡೆಗೆ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಹಣೆ ಬರ ಅಲ್ಲಿ ನಿಮ್ಗೆ ಹುಟ್ಟೋದು. ಎಲ್ಲೋ ಕೂತ್ಕೊಂಡ ನೀವು ಯೋಚನೆ ಮಾಡಿದೆ, ಈಗ ನೀವು ಬೆಳಗಾವಿ ಅಂತ ತಗೊಂಡ್ರೆ ಈ ಎಲ್ಲೋ ಈ ಬೆಂಗಳೂರಲ್ಲಿ ಅಥವಾ ಇನ್ನೆಲ್ಲೋ ಒಂದು ಕಡೆ ಮಾತಾಡ್ತಾರಲ್ಲ ಕನ್ನಡ ಪರ ಹೋರಾಟಗಾರರ ಬಗ್ಗೆ ಮಾತಾಡ್ತಕ್ಕಂಥ ಜನ ಸೇಫ್ಟಿಯಾಗಿ ಅವ್ರು ಇರ್ತಾರೆ, ಅವ್ರಿಗೇನು ತೊಂದರೆ ಇರಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಾರೆ, ಬರ್ತಾರೆ, ಅವ್ರದ್ದೇನಿದೆ ಊಟ ತಿಂಡಿ ಕ್ರಿಕೆಟ್ ಆಡ್ಕೊಂಡಿದ್ದ. ಹ್ಞೂ ನೀವು ಒಂದ್ಸತಿ ಬೆಳಗಾವಿಗೆ ಹೋಗಿ ಅಲ್ಲಿ ಅವರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ, ಎಮ್ ಇ ಎಸ್ಸು, ಆ ಬೆಳಗಾವಿ ಮಹಾರಾಷ್ಟ್ರ, ಇಲ್ಲಿ ಆ ಸಮಸ್ಯೆಗಳ ಜಾಗದಲ್ಲಿ ಹೋದಾಗಲೇ ನಿಮಗೆ ಹೋರಾಟದ ಅವಶ್ಯಕತೆ ಎಷ್ಟಿದೆ ಅಂತ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿಯ ಒಂದಷ್ಟು ಅನುಭವಗಳು ನಾವು ಆವಾಗ ಈ ಹದಿಮೂರು ಹದಿನಾಲ್ಕರಲ್ಲೆಲ್ಲ ಬೆಂಗಳೂರಲ್ಲಿ ನೋಡಿದಾಗ ಇದು ಏನು ಗುರಿ, ಇಲ್ಲಿ ಏನು ಕನ್ನಡನೇ ಮಾತಾಡೋಲ್ಲ. ಆಮೇಲೆ ನಾವು ಅವಾಗ ಆರ್ಕೆಸ್ಟ್ರಾ ಮಾಡ್ಬೇಕಾದ್ರೆ ಬೆಂಗಳೂರಲ್ಲಿ ಎಲ್ಲೋ ಒಂದು ಕಡೆ ನಾವು ಆರ್ಕೆಸ್ಟ್ರಾ ಹೆಸರು ಏರಿಯಾ ಗೊತ್ತಿಲ್ಲ, ಆವಾಗ ಕನ್ನಡ ಆಡೇ ಬೇಡ ರೀ, ನೀವು ಹಾಕ್ರಿ, ನೀವು ಬೇರೆ ತಮಿಳು ಆಡ್ರಿ, ನೀವು ತೆಲುಗು ಆಡ್ರಿ, ನೀವು ಹಿಂದಿ ಆಡ್ರಿ, ಕನ್ನಡ ಇಲ್ಲಿ ಬೇಕಾಗಿಲ್ಲ, ಇಲ್ಲಿ ಏನು ಅವಶ್ಯಕತೆ ಇಲ್ಲ, ಈ ಥರದ್ದೆಲ್ಲ ಒಂದಷ್ಟು ಏನಾಯಿತು ಅಂದ್ರೆ ನಮಗೆ ನನಗೆ ಪರ್ಸ್ನಲಿ ಇದೇನು ಗುರು ಈ ಥರ ಇಲ್ಲಿ ಕನ್ನಡಕ್ಕೆ ಬೆಲೆ ಇಲ್ವಲ್ಲ, ಕನ್ನಡ ಅಂತಂದ್ರೆ ಯಾಕೆ ಇಷ್ಟೊಂದು ಅಸಡ್ಡೆ ತೋರಿಸ್ತಾರೆ. ಆಮೇಲೆ ಒಂದಷ್ಟು ಜನ ನಾವೆಲ್ಲ ಇದ್ದಾಗ ಏನೋ ಅಲ್ಲಿ ಓದೋ ಅಲ್ಲಿ ನಮ್ಗೆ ಅವಕಾಶ ಕೊಡಲ್ಲ, ಕನ್ನಡ ಓದಿರೋರಿಗೆ ಜಾಬಲ್ಲಿ ಅವಕಾಶ ಕೊಡಲ್ಲ, ಈ ಥರದೊಂದಷ್ಟೆಲ್ಲ ಬೆಳವಣಿಗೆ ರೊಚ್ಚಿಗೆದ್ಬಿಟ್ಟು ಅದಕ್ಕೆ ಏನಾರು ಅನಿಸ್ಬೇಕು ಹಿಂದ್ಗಡೆ, ಅದ್ರ ಪೇಯ್ನು ಅದ್ರ ನೋವು ಏನಾರು ಒಂದು ಆದಾಗಲೇ ನಾವು ಅದ್ರ ಬಗ್ಗೆ ತುಂಬ ಆಸಕ್ತಿ ಬೆಳೆಸ್ಕೊಳ್ಳೋದು. ಆವಾಗ ನಮಗೆ ಅನಿಸಿದ್ದು, ಓ ಇಲ್ಲ, ನಾವು ಏನಾದರೂ ಒಂದು ಸಣ್ಣ ಮಟ್ಟದಲ್ಲಿ ಚಳುವಳಿ. ಆಮೇಲೆ ನೀವು ನೋಡ್ಬೋದು ಅವಾಗ ಇತ್ತೀಚೆಗೆ ಈಗ ಏನೋ ಕನ್ನಡ ಫಲಕಗಳು ಎಲ್ಲ ಕಡೆ ಇರಬೇಕು, ಕನ್ನಡ ದೊಡ್ಡದಾಗಿ ಕಾಣಿಸ್ಬೇಕು. ಯಾಕಂದರೆ ಈಗ ನೀವು ಇಲ್ಲಿಂದ ಬೆಂಗಳೂರಿಂದ ಮೈಸೂರು, ಬೆಂಗಳೂರಿಂದ ನೀವು ತಮಿಳ್ನಾಡಿಗೆ ಹೋದ್ರಿ ಅಂತ ಇಟ್ಕೊಳ್ಳಿ, ನೀವು ಹತ್ತಿ ಬೆಲ್ಲ ರೋಡ್ ಕ್ರಾಸ್ ಮಾಡ್ತಿದ್ದಂಗೆ ನೀವು ಎಡಬಲ ಅಂಗಡಿಗಳು ನೋಡ್ತಾ ಹೋದಾಗ ಏನಾಗುತ್ತೆ ಅಂದರೆ ನಿಮಗೆ ಪ್ಯೂರ್ ತಮಿಳ ಕಾಣಿಸ್ತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ತನ್ನ ಭಾಷೆ ಬಗ್ಗೆ ಅಭಿಮಾನ ಅಥವಾ ಅವನಿಗೆ ಪ್ರೀತಿ ಹುಟ್ಟೋದು ಅಥವಾ ಅವನಿಗೆ ಆತ್ಮವಿಶ್ವಾಸ ಹುಟ್ಟೋದು ಎಲ್ಲಿ ಅಂತಂದರೆ ಅವ್ನಿಗೆ ಎಲ್ಲಿ ನೋಡಿದಾಗಲೂ ಅವನ ಭಾಷೆ ಕಾಣಿಸೋಕೆ ಸ್ಟಾರ್ ಪ್ರಾರಂಭ ಆಗಬೇಕು. ಅವಾಗಲೇ ಅವ್ನಿಗೊಂಥರ ಏನೋ ಒಂದು ಆತ್ಮವಿಶ್ವಾಸ. ಅದಕ್ಕೆ ಅಲ್ಲಿ ನೀವು ಏನೇ ಮಾತಾಡಿದ್ರು ಅಲ್ಲಿ ಹೆಚ್ಚು ಅವ್ರ ಭಾಷೆನ ಬಳಸ್ತಾರೆ. ಇಲ್ಲಿ ನಮ್ಮಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರು ಇಂಗ್ಲೀಷು, ಹಿಂದಿ, ಈ ರೀತಿಯ ಒಂದಷ್ಟು ವಾತಾವರಣಗಳು ನೋಡಿದಾಗ ಇದೇನು ಗುರು ಎಲ್ಲಿ ನೋಡಿದ್ರು ಕನ್ನಡನೇ ಹಾಕಲ್ಲ, ಇವ್ರು ಕನ್ನಡ ಹಾಕೋದು ಯಾವಾಗ ಇವ್ರು ಕೇಳಬೇಕು ಅಂತಂದಾಗ ಎಲ್ಲೋ ಒಂದು ಕಡೆ ಫಸ್ಟ್ ಇಲ್ಲೆಲ್ಲೋ ಒಂದು ಕಡೆ ಮೆಟ್ರೋದಲ್ಲೇ ಎಲ್ಲೋ ಒಂದು ಕಡೆ ಕೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಅವಾಗ ನಮ್ಮ ಮನೆಯವರೇ ಪಾಪ ವೀಡಿಯೋ ಮಾಡಿದ್ದು ನನಗೆ ಫಸ್ಟ್ ಸ್ಟಾರ್ಟಿಂಗು ನನ್ನ ಕನ್ನಡ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ನನ್ನ ಲೈವ್ ವೀಡಿಯೋನ ಮಾಡಿದ್ದು ನಮ್ಮ ಮನೆಯವರೇ. ನಾ ಮನೆಯವ್ರ ಲೈವ್ ವೀಡಿಯೋ ಮಾಡಿ ನಾನು ಮಾತಾಡ್ತಾ ಇದ್ದೆ, ಏ ಯಾಕ್ರಿ ಕನ್ನಡ ಹಾಕಿಲ್ಲ, ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದೇನಂತ ಆ ಟೈಮಲ್ಲಿ ಈ ಕನ್ನಡ ಹೋರಾಟ, ಈಗ ಫೇಸ್ಬುಕ್ಕನ್ನ ಕೆಲವರು ಎಂಟರ್ಟೈನ್ಮೆಂಟಿಗೆ ಬಳಸ್ತಾ ಇದ್ರು, ಇನ್ನೊಂದೇನು ಮಾಡಿದ್ರು, ನಾವು ಸ್ವಲ್ಪ ಕನ್ನಡ ವಿಚಾರವಾಗಿ ಸ್ವಲ್ಪ ಬಳಸೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಜನ ಸ್ವಲ್ಪ ನನ್ನ ಕಡೆ ಆಸಕ್ತಿ ತೋರ್ಸೋಕ್ಕೆ ಪ್ರಾರಂಭ ಮಾಡಿದ್ರು, ತುಂಬ ಜನ ಸಪೋರ್ಟ್ ಮಾಡಿದ್ರು, ಇಲ್ಲ ನೀವು ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ಅಂತ. ಅದು ಹಾಗೆ ಹಾಗೆ ಬೆಳೀತಾ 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 ಬಂದು ಅದೊಂದು ದೊಡ್ಡ ದೊಡ್ಡ ಚಳವಳಿಗಳನ್ನು ಮಾಡೋ ಹಂತಕ್ಕೆ ಬಂದು ರಾಯಣ್ಣನ ಪ್ರತಿಮೆ ಬೆಳಗಾವಿಲಿ ಪೀರನ್ವಾಡಿಯಲ್ಲಿ ನಮ್ಮ ಟೀಮವರೇ ಇಟ್ಟಿದ್ದು, ನಮ್ಮ ಯುವ ಕರ್ನಾಟಕ ವೇದಿಕೆ ಅಂತ ಹೇಳಿ ಟೀಮ್ ಮಾಡಿ ಆ ಮುಖಾಂತರ ಇವತ್ತು ಇನ್ನಷ್ಟು ಕನ್ನಡ ಸೇವೆಗಳು. ಮೊನ್ನೆ ನಿಮ್ಗೆ ಗೊತ್ತಿರ್ಬೋದು, ಝೊಮ್ಯಾಟೋದು ಒಂದು ಹುಡುಗಂದು ದೊಡ್ಡ ಸುದ್ದಿ ಆಯಿತು, ಆ ವಿಷಯವಾಗಿ ಆ ಹುಡುಗನ ಬೆಂಬಲಕ್ಕೆ ನಿಂತಿದ್ದು. ಈ ಥರ ಸಾಕಷ್ಟು ಹೋರಾಟ ಕನ್ನಡ ಪರ ವಿಚಾರವಾಗಿ ಏನೇ ವಿಚಾರ ಆದರೂ ನಾವು ಜೊತೆಗೆ ನಿಂತ್ಕೊಂಡು ಕನ್ನಡ ಕೆಲಸಗಳನ್ನ ಮಾಡ್ತಾ ಬಂದಿದ್ದು, ಆಸಕ್ತಿ ಜಾಸ್ತಿ.